ವೇದಿಕೆ ಮುಖಾಂತರ ಆಂಜನೇಯ ಬಲ ದೇವರು ಆಂಜನೇಯ ಅವರಿಗೆ ಆಯುರ್ ಆರೋಗ್ಯ ನೆಮ್ಮದಿ ಸುಖ ಶಾಂತಿ ಕೊಡ್ಲಿ ಅಂತ ಹೇಳ್ತಾ ಕೇಳಿ ಸಿನಿಮಾ ಜೊತೆಯಲ್ಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಯಾವೊಂದು ವರ್ಗಕ್ಕೂ ಯಾವ ಒಂದು ಕುಟುಂಬಕ್ಕೂ ಸೇರಿದ್ದಲ್ಲ ಯಾರ್ಯಾರು ಶ್ರಮ ಹಾಕಿ ನಮ್ಮ ಬ್ರಹ್ಮ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ ಖಂಡಿತವಾಗ್ಲು ಸಲಹಾ ಕಾಲ ಶ್ರಮ ವಹಿಸುವಂತವ್ರ ಮನೇಲಿ ಇರ್ತಾಳೆ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ನೇತೃತ್ವದಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗ್ಲು ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ನಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಕ್ಯಾರಿಯರ್ ಬಂದಿದ್ರಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಿಮ್ಮ ಆಶೀರ್ವಾದ ಪ್ರೀತಿ ವಿಶ್ವಾಸ ಬೆಂಬಲ ಅಂತ ಹೇಳ್ತಾ ಒಂದ್ಸಗಿ